धरणि जाते साध्वीते सुचरिते सहलशक्ति पतिय भक्ति लोकमान्य वन्दिते मङ्गलाङ्गी महामाते नारिकुलके मादरि कष्ट दुष्टरेदुरु दुरु दुष्टरे दुरू, ಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕೆ ಜ್ಯೋತಿಯು ಉರಿವ ಬೆಂಕಿ ಸುಳದು ಇವಳ ನೀತಿ ಶಕ್ತಿಯು ಸೇತುವೆ ಕಟ್ಟಬಹುದು ಸಮುದ್ರಕ್ಕೆ ಸೇತುವೆ ಅಸಂಭವ ಅಸಂಭವ ಪ್ರಭು ಮಹಾಪ್ರಭು ಈ ವಿಷಯವನ್ನು ನಾವು ಅಷ್ಟೊಂದು ಹಗುರವಾಗಿ ಪರಿಗಣಿಸುವಂತಿಲ್ಲ ನಳನ ಮೇಲ್ವಿಚಾರಣೆಯಲ್ಲಿ ವಾನರರು ದೊಡ್ಡ ದೊಡ್ಡ ಬಂಡೆಗಳನ್ನು ಸಮುದ್ರದೊಳಕ್ಕೆ ಹಾಕುತ್ತಿದ್ದರು ಪ್ರಭು ಕ್ಷಣ ಕ್ಷಣಕ್ಕೂ ಸೇತುವೆ ರೂಪ ತಾಳುತ್ತಿತ್ತು ಆ ವಾನರರ ವೇಗವೇನು ಉತ್ಸಾಹವೇನು ಪೌರುಷವೇನು ನನ್ನ ಕಣ್ಣುಗಳನ್ನು ನಾನೇ ನಂಬಲಾಗುತ್ತಿಲ್ಲ ಪ್ರಭು ವೈರಿ ಪ್ರಶಂಸೆ ಬೇಡ ಬರೆ ಬಾರಿ ಫಲಿತಾಂಶದಿಂದ ನನಗೆ ಸಮಾಧಾನವಾಗುವುದಿಲ್ಲ ಒಂದೇ ಒಂದು ಆಕ್ರಮಣ ಅವರೆಲ್ಲ ಸರ್ವನಾಶವಾಗಬೇಕು ಯಾರೊಬ್ಬರು ಉಳಿಯಕೂಡದು ನೀವು ಯುದ್ಧ ಮಾಡಲು ಇಷ್ಟಪಡದಿದ್ದರೆ ನಿನ್ನ ಪುತ್ರ ಮೇಘನಾಥನನ್ನು ಕಲಿಸಬಹುದಲ್ಲ ಬೇಡ ಬೇಡ ಅವನಿನ್ನು ಚಿಕ್ಕವನು ಅವನು ಈಗಲೇ ಮಹಾ ಹೊಣೆಯನ್ನು ಹೊರಿಸುವುದು ಬೇಡ ಹಾಗಾದರೆ ಮತ್ತೆ ಯಾರಿದ್ದಾರೆ ಪ್ರಭು ಈ ಸಂದರ್ಭದಲ್ಲಿ ವಾನರ ಸೈನ್ಯವನ್ನು ಅಲ್ಲೋಲ ಕಲ್ಲೋಲಗೊಳಿಸಿ ಅವರ ಜಂಗಾಬಲವನ್ನು ಹುಡುಗಿಸುವ ಶಕ್ತಿ ಇರುವುದು ನನ್ನ ಸೋದರನೊಬ್ಬನಿಗೆ ಮಾತ್ರ ಪ್ರಭು ನಿಮ್ಮ ಸೋದರ ವಿಭೀಷಣ ಶತ್ರು ಶತ್ರುವಿನ ಕಡೆ ಸೇರಿದ ಮೇಲೆ ಸೋದರನು ಹೇಗಾಗುತ್ತಾನೆ ಈಗ ನನಗಿರುವುದು ಒಪ್ಪನೇ ಸಹೋದರಾಕ್ರಮೆ ಅಪ್ರತಿಮ ವೀರ ಕುಂಭಕರ್ಣ ಅದು ನಿಜ ಪ್ರಭು ಆದರೆ ಈಗ ಅವರು ನಿದ್ರೆಯಲ್ಲಿದ್ದಾರೆ ಈ ಮಹಾಸಾಹಸಕ್ಕೆ ಮುಂದಾಗುವುದು ಹೇಗೆ ಸಾಧ್ಯ ಸಾಧ್ಯವಾಗಲೇಬೇಕು ನಿದ್ದೆಯಿಂದ ಏಳಲೇಬೇಕು ಸಂಖ್ಯೆಯ ರಕ್ಷಣೆಗಾಗಿ ತನ್ನ ನಿದ್ರೆಯನ್ನು ತ್ಯಾಗ ಮಾಡಲೇಬೇಕು ಅವನು ಯುದ್ಧದಲ್ಲಿ ಮುಂಚೂಣಿಯಲ್ಲಿ ನಿಂತು ತನ್ನ ಘೋರ ರೂಪದಿಂದ ಮಹಾಕಾಯದಿಂದ ಶತ್ರುಗಳ ಎದೆಯನ್ನು ನಡುಗಿಸಬೇಕು ಆ ರಾಮ ಲಕ್ಷ್ಮಣರನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದು ಹೊಸಕ್ಕೆ ಹಾಕಬೇಕು ಸ್ವಾರ್ಥ ಕುಂಭಕರ್ಣ ನಿದ್ದೆಯಿಂದ ಏಳಲೇಬೇಕು ಅವನನ್ನು ಎಚ್ಚರಿಸಲೇಬೇಕು ಎಚ್ಚರಿಸುತ್ತೇನೆ ಪ್ರಭು ಮಹಾವೀರ ಕುಂಭಕರ್ಣನು ನಿದ್ದೆಯಿಂದ ಎಚ್ಚರಗೊಳಿಸುತ್ತೇನೆ ಹ್ಮ್ വളസ കാര്യ അദ്ഭുത സീതയെന്ന് the world ವಾರ್ತೆ ತಂದಿದ್ದೆ ಸಂತೋಷದ ವಾರ್ತೆ ಅಂದರೆ ನನ್ನ ಸ್ವಾಮಿ ಲಂಕೆಗೆ ಬಂದು ಬಿಟ್ಟಿದ್ದಾರೆ ಬರುತ್ತಾರೆ ಖಂಡಿತ ಬಂದೇ ಬರುತ್ತಾರೆ ನನ್ನ ಸ್ವಾಮಿ ಬಂದೇ ಬರುತ್ತಾರೆ ಎಂದು ನೀನು ಎಷ್ಟು ದಿನಗಳಿಂದ ಹೇಳುತ್ತಿರುವೆ ಆ ವಾನರ ವೀರ ಹನುಮಂತನು ಅದೇ ಭರವಸೆಯನ್ನು ನೀಡಿ ಹೋದ ತ್ರಿಜಟೆ ನನ್ನ ಸ್ವಾಮಿ ವಾನರ ವೀರರೊಂದಿಗೆ ಆಚೆ ಸಮುದ್ರದ ತೀರಕ್ಕೆ ಬಂದಿರುವ ವಿಷಯವನ್ನು ಕೇಳಿದೆ ಆದರೆ ಅಲ್ಲಿಂದ ಲಂಕೆಗೆ ಬರುವುದು ಮಾತ್ರ ದೂರ ದೂರವಾಗುತ್ತಿದೆ ಇನ್ನೂ ದೂರವಿಲ್ಲ ಸೀತೆ ಆ ದೂರ ಹತ್ತಿರ ಹತ್ತಿರವಾಗುತ್ತಿದೆ ಏಕೆಂದರೆ ನಿನ್ನ ಸ್ವಾಮಿ ವಾನರರೊಂದಿಗೆ ಲಂಕೆಗೆ ಬರಲು ಸಮುದ್ರಕ್ಕೆ ಸೇತುವೆ ಕಟ್ಟುತ್ತಿದ್ದಾರೆ ಏನು ಸಮುದ್ರಕ್ಕೆ ಸೇತುವೆಯೇ ಹೌದು ಸೀತೆ ಸಮುದ್ರಕ್ಕೆ ಸೇತುವೆ ನಿರ್ಮಾಣವಾಗುತ್ತಿದೆ ಲಕ್ಷ ಲಕ್ಷ ಜನ ವಾನರರು ಈ ಕಾರ್ಯದಲ್ಲಿ ಎಡಬಿಡದೆ ತೊಡಗಿದ್ದಾರೆ ಇನ್ನು ನಿನ್ನ ರಾಮ ಲಂಕೆಗೆ ಬರುವುದು ತಡವಾಗುವುದಿಲ್ಲ ಯಾವ ಕ್ಷಣದಲ್ಲಿ ಬೇಕಾದರೂ ಬರಬಹುದು ಸೀತೆ ನಿನ್ನ ಕಷ್ಟಗಳೆಲ್ಲ ಕಳೆದು ನೀನು ನಿನ್ನ ಪತಿಯನ್ನು ಸೇರುವ ಶುಭ ಸಮಯ ಬಂತೆಂದುತ್ತೀನಿ ಜೊತೆ ನೀನು ಹೇಳುತ್ತಿರುವ ಈ ಶುಭ ಸಂದೇಶಕ್ಕೆ ಏನಾದರೂ ಉಡುಗೊರೆ ಕೊಡಬೇಕೆಂದು ನನ್ನ ಮನಸ್ಸು ತವಕಿಸುತ್ತಿದೆ ಆದರೆ ಚಿಂತೆ ಇಲ್ಲ ಸೀತೆ ನಿನ್ನ ಮುಖದಲ್ಲಿ ಕಂಡ ಈ ಸಂತೋಷವೇ ನನಗೆ ದೊಡ್ಡ ಉಡುಗೊರೆ ಹಾಗೂ ನೀನು ಉಡುಗೊರೆ ಕೊಡಲೇಬೇಕೆಂದಿದ್ದರೆ ನೀನು ನಿನ್ನ ಪತಿಯ ಸಮಾಗಮವಾದ ಮೇಲೆ ನನ್ನನ್ನು ಮರೆಯದಿದ್ದರೆ ಸಾಕು ನನ್ನ ಮೇಲೆ ನಿನ್ನ ಪ್ರೀತಿ ಅನುಗ್ರಹಗಳಿದ್ದರೆ ಅಷ್ಟೇ ಸಾಕು 嗯。Sí. ಹೇಳಬೇಕೆ ನಿಮ್ಮ ಬಗ್ಗೆ ನನ್ನ ಪ್ರೀತಿ ಕೃತಜ್ಞತೆ ಎಂದೆಂದಿಗೂ ಇರುತ್ತದೆ ನೀನು ತೋರಿದ ಸ್ನೇಹ ನೀನು ಆಡಿದ ಸಾಂತ್ವನದ ಮಾತುಗಳನ್ನು ಮರೆಯಲಾಗುತ್ತದೆಯೇ ಮಾತೆ ಸುರಮೆ ತೋರಿದ ಅಕ್ಕರೆ ನೀಡಿದ ಧೈರ್ಯವನ್ನು ಮರೆಯುತ್ತೇನೆಯೇ ನನ್ನ ಸ್ವಾಮಿಗೆ ನಿಮ್ಮ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ ನೀನು ನಿನ್ನ ಪತಿಯೊಂದಿಗೆ ಸೇರಿ ಸಂತೋಷವಾಗಿದ್ದರೆ ಅದಕ್ಕಿಂತ ಮಿಗಿಲಾದ ಆನಂದ ಬೇರೆ ಯಾವುದಿದೆ ನಿನ್ನ ಮುಖದಲ್ಲಿ ಈ ಸಂತೋಷವನ್ನು ಕಾಣಬೇಕೆಂದೇ ನಾನು ಸಮುದ್ರಕ್ಕೆ ಸೇತುವೆ ಕಟ್ಟುವ ವಿಷಯವನ್ನು ನಿನಗೆ ತಿಳಿಸಲು ಧಾವಿಸಿ ಬಂದೆ ನಿನ್ನ ಸ್ನೇಹ ನನಗೆ ಲಂಕೆಯಲ್ಲಿ ದೊರೆತದ್ದು ಮಹಾಭಾಗ್ಯ ತ್ರಿಜಟಿ ನಿನ್ನಂಥ ಸಾಧ್ಯ ಸ್ನೇಹ ದೊರೆತದ್ದು ನನ್ನ ಭಾಗ್ಯ ಸಿದ್ಧೆ ತ್ರಿಜಟಿ ಈಗ ಸಂತೋಷದ ವಾರ್ತೆಯನ್ನು ತಿಳಿಸಿದ ನೀನೇ ನಾಳೆ ನನ್ನ ಸ್ವಾಮಿ ಲಂಕೆಯನ್ನು ಮುಟ್ಟಿದ ವಾರ್ತೆಯನ್ನು ತಿಳಿಸಬೇಕು ಅಷ್ಟೇ ಅಲ್ಲ ಅವರು ಬಂದ ಮೇಲೆ ನಡೆಯುವ ವಿಷಯಗಳನ್ನು ನನಗೆ ಆಗಾಗ ತಿಳಿಸಬೇಕು ಖಂಡಿತ ತಿಳಿಸುತ್ತೇನೆ ಸೀತೆ ಎಲ್ಲವನ್ನೂ ನಿನಗೆ ತಿಳಿಸುತ್ತೇನೆ ಇನ್ನೇನು ಯುದ್ಧ ಆರಂಭವಾಗಬಹುದು ನಾನು ನಿನಗೆ ಯುದ್ಧದ ವಾರ್ತೆಯನ್ನೇ ತಿಳಿಸಬೇಕಾಗಬಹುದು ಏನೇ ಆದರೂ ಕಡೆಗೆ ನಿನಗೆ ಶುಭವೇ ಕಾದಿದೆ ಸೀತೆ ನಿರಾತಂಕಳಾಗಿ ನಾನಿನ್ನು ಬರುತ್ತೆ క I ನಿಲ್ಲಿಸಬೇಡಿ ಮುಂದುವರಿಸಿ ಮುಂದುವರಿಸಿ ಕುಂಭಕರಣ ಪೂರ್ಣವಾಗಿ ಎಚ್ಚರಗೊಳ್ಳುವವರೆಗೂ ವಾಕ್ಯಗಳು ಬಳಗುತ್ತಲೇ ಇರಲಿ i ृदयनिवासिनि युगु युगवो सागलि अकळङ्कप्रेम अमर अमरगाधे धरणि जाते साधे सीते सुचरिते सहनशक्ति मदीयभक्ति लोकमान्यवन्दिते